ಮಹಿಳೆ ಮನೆಯ ಜೀವಾಳ. ಹಾಗೆಯೇ ಈಗ ಮಹಿಳೆ ಸಾಮಾಜಿಕವಾಗಿಯೂ ಎಲ್ಲ ಸ್ತರಗಳಲ್ಲೂ ಭಾಗವಹಿಸಿ ನಿಜಾರ್ಥದಲ್ಲಿ ಸಬಲಳಾಗುತ್ತಿದ್ದಾಳೆ. ಇದೀಗ ದೇಶಾದ್ಯಂತ ಮಹಿಳಾ ಉದ್ಯಮಿಗಳನ್ನು ಸಬಲೀಕರಣಗೊಳಿಸಲು ಸರ್ಕಾರಿ ಚಿಂತಕರ ಚಾವಡಿ, NITI ಆಯೋಗ ಮತ್ತು ಭಾರತ SME ವೇದಿಕೆ ಜಂಟಿ ಉಪಕ್ರಮ A Million Women Arise ಅನ್ನು ಪ್ರಾರಂಭಿಸುವುದಾಗಿ ಘೋಷಿಸಿವೆ. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವಾಲಯದ ನಿರ್ದೇಶಕಿ ಅಂಕಿತಾ ಪಾಂಡೆ ಈ ಉಪಕ್ರಮವನ್ನು ಉದ್ಘಾಟಿಸುತ್ತಾ, ಭಾರತದಲ್ಲಿ ನೋಂದಾಯಿತ 6 ಕೋಟಿ ಎಂಎಸ್ಎಂಇಗಳಲ್ಲಿ ಮಹಿಳಾ ಒಡೆತನದ ಉದ್ಯಮಗಳು 35%ರಷ್ಟಿವೆ. ಇದರ ಹೊರತಾಗಿಯೂ ಮಹಿಳೆಯರು ಲಿಂಗ ಸಂಬಂಧಿತ ಪಕ್ಷಪಾತ ಮತ್ತು ಮಾರುಕಟ್ಟೆಗಳಿಗೆ ಸೀಮಿತ ಪ್ರವೇಶದಂತಹ ಸವಾಲುಗಳನ್ನು ಎದುರಿಸುತ್ತಲೇ ಇದ್ದಾರೆ ಅಂತ ಹೇಳಿದ್ದಾರೆ. ಹಾಗಾಗಿ ಸಂಘಟಿತ ವಲಯವನ್ನು ವಿಸ್ತರಿಸುವ, ಮಾರ್ಗದರ್ಶನ ನೀಡುವ, ಸಾಮರ್ಥ್ಯ ವೃದ್ಧಿ ಮಾಡುವ ಮತ್ತು ಇ-ಕಾಮರ್ಸ್ ಏಕೀಕರಣವನ್ನು ಹೆಚ್ಚಿಸುವ ಉಪಕ್ರಮಗಳ ಮೂಲಕ ಮಹಿಳಾ ಉದ್ಯಮಿಗಳು ಎದುರಿಸುತ್ತಿರುವ ಸವಾಲುಗಳಾದ ತಾರತಮ್ಯ ಮತ್ತು ಸೀಮಿತ ಮಾರುಕಟ್ಟೆ ಪ್ರವೇಶವನ್ನು ಕಡಿಮೆ ಮಾಡಲು MSME ಸಚಿವಾಲಯ ಯೋಜಿಸಿದೆ. ಉಪಕ್ರಮದ ಗುರಿಗಳು: ಅಸ್ತಿತ್ವದಲ್ಲಿರುವ ಕಾರ್ಯಕ್ರಮಗಳನ್ನು ಸಂಯೋಜಿಸುವ ಮೂಲಕ ಹಣಕಾಸು, ಮಾರುಕಟ್ಟೆಗಳು, ಅನುಸರಣೆ ಸಹಾಯ, ಕೌಶಲ್ಯಗಳು, ಮಾರ್ಗದರ್ಶನ ಮತ್ತು ನೆಟ್ವರ್ಕಿಂಗ್ಗೆ ಪ್ರವೇಶದ ಮೂಲಕ ಉತ್ತಮ ಬೆಂಬಲ ವ್ಯವಸ್ಥೆ ನಿರ್ಮಾಣ. ಯಶಸ್ವಿ ವ್ಯವಹಾರಗಳನ್ನು ನಿರ್ಮಿಸಲು ಅಗತ್ಯವಿರುವ ಜ್ಞಾನ ಮತ್ತು ಬೆಂಬಲವನ್ನು ಒದಗಿಸುವುದು. ಎಂಎಸ್ಎಂಇಗಳಿಗೆ ಉತ್ತಮ ಪ್ರಯಾಣ ಪರಿಹಾರಗಳನ್ನು ಒದಗಿಸಲು ಇಂಡಿಗೋ ಜೊತೆ ಕಾರ್ಯತಂತ್ರದ ಪಾಲುದಾರಿಕೆಗಾಗಿ ತಿಳುವಳಿಕೆ ಒಪ್ಪಂದ ಅಂದರೆ ಎಂಒಯುಗೆ ಸಹಿ ಹಾಕಲಾಗಿದೆ. ಈ ಪಾಲುದಾರಿಕೆಯು ಫೋರಂ ಸದಸ್ಯರಿಗೆ ವಿಶೇಷ ಪ್ರಯಾಣ ಪ್ರಯೋಜನಗಳು, ಕಸ್ಟಮೈಸ್ ಮಾಡಿದ ಭತ್ಯೆಗಳು ಮತ್ತು ಅವರ ವ್ಯವಹಾರ ವಿಸ್ತರಣೆಯನ್ನು ಬೆಂಬಲಿಸಲು ತಡೆರಹಿತ ಸಂಪರ್ಕವನ್ನು ನೀಡುತ್ತದೆ. ಒಟ್ಟಿನಲ್ಲಿ A Million Women ಅರೈಸ್ನೊಂದಿಗೆ ಭಾರತದ ಮಹಿಳಾ ಉದ್ಯಮ ವಲಯದ ಹೊಸ ಸೂರ್ಯೋದಯಕ್ಕೆ ನಾಂದಿ ಹಾಡಲಾಗಿದೆ.